ಎಲ್ಲರಿಗೂ ನಮಸ್ಕಾರ ಕಾಲಪತ್ರ ಕಾಲಾಪತ್ರ ಅಂದ್ರೆ ಒಂದು ಕರಿಕಲ್ಲು ಆ ಕರಿ ಕಲ್ಲಿಂದ ಮಾಡಿರೋ ಒಂದು ಸ್ಟ್ಯಾಚ್ಯು ಬಗ್ಗೆ ಒಂದು ಕತೆ ಸೊ ಯಾರು ಯಾವತ್ತು ಒಂದು ಸ್ಟ್ಯಾಚು ಬಗ್ಗೆ ಕತೆ ಮಾಡಿಲ್ಲ ಸೊ ಅದನ್ನ ಇಲ್ಲಿ ನೋಡಕ್ಕೆ ತುಂಬಾ ಖುಷಿ ಆಯ್ತು ಮತ್ತೆ ನಮ್ಮ ಉತ್ತರ ಕರ್ನಾಟಕ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ ಮತ್ತೆ ಈ ಸಿನಿಮಾದಲ್ಲಿ ಮಾಡಿರೋರು ಪ್ರತಿಯೊಬ್ರು ನಂಗೆ ತುಂಬ ಕ್ಲೋಸು ಮೊದಲಿಗೆ ಧನ್ಯ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ ಅದಕ್ಕಿಂತ ಹೆಚ್ಚಾಗಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಳೆ ಮತ್ತೆ ಸುರೇಶ್ ಅವರು ನನ್ನ ಅಂದೊಂದಿತ್ತು ಕಾಲ ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ ಈ ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ದಾರೆ ವೆರಿ ಸುನ್ ಅದು ಬರುತ್ತೆ ಅದು ಬರುತ್ತೆ ಆಮೇಲೆ ರಾಜೇಶ್ ನಟ ನಟರಂಗ್ರು ಅವರು ನನ್ನ ಹಿಂದಿನ ಸಿನಿಮಾದಲ್ಲಿ ನನ್ನ ತಂದೆ ರೋಲ್ ಮಾಡಿದ್ದಾರೆ ಆಮೇಲೆ ವಿಕ್ಕಿ ಅವರು ಮೂರು ಸಿನಿಮಾ ಆಕ್ಟ್ ಮಾಡಿ ಇವಾಗ ಫೈನಲ್ ಆಗಿ ಡೈರೆಕ್ಟ್ ಮಾಡ್ತಿದ್ದಾರೆ ಹಲವಾರು ಕತೆಗಳು ನನಗೆ ಹೇಳಿದ್ದಾರೆ ಅವ್ರು ತುಂಬಾ ಚೆನ್ನಾಗಿ ಕತೆ ಹೇಳಿ ಕತೆ ಹೇಳ್ತಾರೆ ಅದೇ ರೀತಿ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ಇಡೀ ತಂಡಕ್ಕೆ ನನ್ನಿಂದ

ನಾಗಭಣ್ಣ ಸರ್ ಇದ್ದಾರೆ ರಾಕೇಶ್ ಸರ್ ಇದ್ದಾರೆ ಎಲ್ರಿಗೂ ನಮಸ್ಕಾರ ನಮ್ಮ ಸಿನಿಮಾ ಕಾಲಪತ್ರದ ಬಗ್ಗೆ ನಾನು ಮಾತಾಡೋದಿದ್ರೆ ಒಂದು ಹೊಸ ಪ್ರಯತ್ನ ಅಂತ ಹೇಳಬೇಕು ಕನ್ನಡ ಚಿತ್ರರಂಗದಲ್ಲಿ ಈ ಥರ ಒಂದು ಕಾನ್ಸೆಪ್ಟ್ ನಾನು ಮೊದಲು ಮೊದಲನೇ ಬಾರಿ ನೋಡ್ತಾ ಇರೋದು ಎಲ್ಲರೂ ಸಪೋರ್ಟ್ ಮಾಡಿ ಪ್ರೋತ್ಸಾಹ ಕೊಡಿ ಥರ್ಟೀನ್ತ್ ಸೆಪ್ಟೆಂಬರ್ ಅಂದರೆ ಹದಿಮೂರನೇ ತಾರೀಕು ನಮ್ಮ ಸಿನಿಮಾ ಥಿಯೇಟರಿಗೆ ಇದೆ ಸೊ ಥಿಯೇಟರ್ನಲ್ಲೇ ಎಲ್ಲರೂ ನೋಡಬೇಕು ಅಂತ ನನ್ನ ಆಸೆ ವಿಕ್ಕಿ ಅವ್ರಿಗೆ ನನ್ನ ಬಿಗ್ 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 ಥ್ಯಾಂಕ್ ಯು ನನ್ನ ಈ ಒಂದು ಸಿನಿಮಾದಲ್ಲಿ ಕಾಸ್ಟ್ ಮಾಡಿದಕ್ಕೆ ಮತ್ತೆ ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ನಾಗರಾಜ್ ಸರ್ ಧನ್ಯವಾದಗಳು ನಿಮಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಶಿವಣ್ಣ ಬಂದಿದ್ದಾರೆ ನಿಮಗೆ ಅವ್ರ ಮಾಮ ಶಿವಣ್ಣ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದಾರೆ ಶಿವಣ್ಣ ಅಭಿನಯಿಸಿರೋ ಯಾವ ಸಿನಿಮಾ ಅಥವಾ ಯಾವ ಪಾತ್ರ ನಿಮ್ಮ ಫೇವ್ರೇಟ್ ಐ ಥಿಂಕ್ ನನ್ನ ಫೇವ್ರೆಟ್ ಫಿಲಿಂ ಮಾಮಂದು ಜೋಗಿ ಆಗಿರುತ್ತೆ ಮತ್ತೆ ಚಿಗುರಿದ ಕನಸು ಚಿಗುರಿದ ಕನಸು ಮತ್ತೆ ಜೋಗಿ ಓಕೆ ಹೀರೋಯಿನ್ ಬಂದಾಯ್ತು ಈಗ ಹೀರೋನ ಬಿಡಕ್ಕಾಗತ್ತ ಹೀರೋ ಬರ್ಲೇಬೇಕು ಸ್ಟೇಜ್ ಮೇಲೆ ಹೀರೋ ಸರ್ ದಯವಿಟ್ಟು ಸರ್ ಬರ್ಬೇಕು ನೀವು ಇಲ್ಲಿ ವಿನಯ್ ಸರ್ ಪಕ್ಕ ನಿಂತ್ಕೊಂಡ್ರೆ ಅದು ಮಜಾನೇ ಡಿಫ್ರೆಂಟ್ ಆಗಿರತ್ತೆ ನಂದು ಎರಡು ಸಿನಿಮಾ ಆದ್ಮೇಲೂ ಬೇರೆ ಬೇರೆ ಸಿನಿಮಾಗಳು ಬರ್ತಾ ಇತ್ತು ಆದರೆ ಹದಿನೈದು ವರ್ಷದ ಹಿಂದೆ ಒಂದು ಕನಸು ಕಂಡಿದ್ದೆ ಡೈರೆಕ್ಟ್ರ್ ಆಗಬೇಕಂತ ನಾನು ಆ್ಯಕ್ಟ್ರ್ ಆಗಬೇಕು ಅಂತ ಏನು ಕನ್ಸಿರ್ಲಿಲ್ಲ ನನ್ನ ಗುರುಗಳಾದ ಸೂರಿ ನನ್ನ ಆ್ಯಕ್ಟ್ರು ಮಾಡಿದ್ರು ದಯವಿಟ್ಟು ಚಪ್ಪಾಳೆ ಒಡೆಯ ನಮ್ಮ ಗುರುಗಳಿಗೆ ಗೌರವರು ಹಂಗೆ ನಾನು ಅಸೋಸಿಯೇಟ್ ಆಗಿದ್ದಾಗ ಫಸ್ಟ್ ಟೈಮು ಒಬ್ಬರು ಸೂಪರ್ ಸ್ಟಾರ್ನನ್ನು ಹೆಗಲ್ ಮೇಲೆ ಕೈ ಹಾಕಿ ಯಾವರಮ್ಮ ಅಂತ ಕೇಳಿದ್ರು ನಾನು ಚಾಮರಾಜನಗರ ಅಣ್ಣ ಅಂದೆ ಅದು ಯಾರು ಅಲ್ಲ ನಮ್ಮ ಶಿವಣ್ಣ ಆ ಕಡ್ಡಿ ಪುಡಿ ಟೈಮಲ್ಲಿ ಶಿವಣ್ಣ ಅವರು ಕಾರಲ್ಲಿ ಹಿಂಗೆ ಪಾಸ್ ಆಗ್ತಾ ಇರ್ತಾರೆ ನಾನು ಬೈಕಲ್ಲಿ ಪಾಸ್ ಆಗಬೇಕು ಫಸ್ಟ್ ಟೈಮ್ ಅವ್ರ ಜೊತೆ ಸ್ಕ್ರೀನಲ್ಲಿ ಹಿಂಗೆ ಪಾಸ್ ಆಗ್ತೀನಿ ಅವತ್ತು ಪಾಸಾಗಿದ್ದ ಕರೆಂಟು ಇವತ್ತವರೆಗೂ ಕಮ್ಮಿನೇ ಆಗಿಲ್ಲ ಶಿವಣ್ಣ ತುಂಬ ಥ್ಯಾಂಕ್ ಯು ಅಣ್ಣ ನನ್ನ ಲೈಫಿನ ಪ್ರತಿ ಬದಲಾವಣೆಯಲ್ಲೂ ನೀವಿರೋದಕ್ಕೆ ತುಂಬ ಥ್ಯಾಂಕ್ ಯು ಅಣ್ಣ ಹಾಗೆ ಈ ಸಿನಿಮಾ ಈ ಹಂತಕ್ಕೆ ಬಂದು ನಿಲ್ಲೋದಕ್ಕೆ ಒಂಥರ ಬ್ಯಾಕ್ ಆಗಿ ಹಿಡನ್ ಜಮ್ ಅಂತ ಹೇಳ್ತಾರಲ್ಲ ಹಂಗೆ ಪೂರ್ಣಿಮಾ ಮೇಡಮ್ ಅವರು ಅಮ್ಮ ದಯವಿಟ್ಟು ನೀವು ಯಾರಿಗೂ ಗೊತ್ತಾಗಲ್ಲ ನೀವು ಎಲ್ಲರೂ ನಮ್ಮ ಪ್ರೊಡ್ಯೂಸರ್ ಆಗಲಿ ಎಲ್ಲರನ್ನು ಹೆಂಗೆ ಬ್ಯಾಲೆನ್ಸ್ ಮಾಡಿ ಎಲ್ಲರನ್ನು ಈ ಹಂತಕ್ಕೆ ಬಂದಿದ್ದಕ್ಕೆ ತುಂಬ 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 ಥ್ಯಾಂಕ್ಸ್ ಅಮ್ಮ ಈಗ ಸಿನಿಮಾ ವಿಷಯಕ್ಕೆ ಬರಬೇಕಂದ್ರೆ ಈ ಸಿನಿಮಾ ಕತೆ ಫಸ್ಟ್ ಹೇಳಿದ್ದು ನಮ್ಮ ನರಸಿಂಹಮೂರ್ತಿಯವರು ಮತ್ತು ಶಿವ ಅವ್ರಿಗೆ ಹೇಳಿದೆ ಅವರಿಂದನೇ ಶುರುವಾಗಿತ್ತು ನಮ್ಮ ನಾಗರಾಜ್ ಅವ್ರಿಗೆ ಕತೆ ಗೊತ್ತಿತ್ತು ಬಟ್ ನಮ್ಮ ಸುರೇಶ್ ಅಣ್ಣನ ಕಥೆನೇ ಗೊತ್ತಿರ್ಲಿಲ್ಲ ಅವ್ರು ಏನಂದ್ರೆ ನೀನ್ ಮಾಡೋಣ ಮಾಡ್ತೀಯಾ ಅಂತ ಹೇಳೋರು ಅದ್ ಯಾವ ಮಾತಲ್ಲಿ ಕತೆ ಕೇಳಿದೆ ಪ್ರೊಡ್ಯೂಸ್ ಮಾಡಿದ ಏಕೈಕ ಪ್ರೊಡ್ಯೂಸರ್ ಅಂದ್ರೆ ನಮ್ಮ ಸುರೇಶ್ ಅವರು ದಯವಿಟ್ಟು ಚಪ್ಪಳ ಅವರು ಹಂಗೆ ಎಲ್ಲ ಶುರುವಾಯ್ತು ನಾಗಭರಣ ಸರ್ ಹತ್ರ ಹೋಗಿ ಗುರುಗಳೇ ಮಾಡ್ಬೇಕು ಅಂದೆ ಏನ್ ಮಾಡ್ಬೇಕು ಏನೋ ಒಂದು ಮಾಡೋಣ ಬನ್ನಿ ಅಂತ ಸರಿ ಆಯ್ತು ನಾಡಿ ನಿಮ್ಗೆ ಕಾನ್ಫಿಡೆಂಟ್ ಆಯ್ತಲ್ಲ ಮಾಡೋಣ ಅಂತ ಹೇಳಿದ್ರು ನನ್ನ ಜೀವನದ ಅತ್ಯುತ್ತಮ ಘಟ್ಟ ಏನಂದರೆ ರಾಷ್ಟ್ರ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಎಲ್ಲ ತೊಗೊಂಡವ್ರಿಗೆ ಫಸ್ಟ್ ಟೈಮ್ ಆ್ಯಕ್ಷನ್ ಅಂತ ಹೇಳಬೇಕಾದ್ರೆ ಎಷ್ಟು ಭಯ ಇತ್ತು ಅಂದರೆ ಅದು ಕೇಳಿಸ್ ಆ್ಯಕ್ಟ್ ಮಾಡಿದ್ರು ಕೇಳಿಸ್ದೆ ಆ್ಯಕ್ಟ್ ಮಾಡಿದ್ರು ನಂಗೆ ಗೊತ್ತಿಲ್ಲ ಫಸ್ಟೇ ಅಲ್ಲೇ ಮಾಡಿದ್ರು ಥ್ಯಾಂಕ್ ಯು ಸರ್ ಹಂಗೆ ರಾಜೇಶ್ ನಟರಂಗ ಅವರು ನಾನು ಕೆಂಡ ಸಂಪಿಗೆಯಲ್ಲಿ ಹೀರೋ ಆಗೋದಕ್ಕೆ ಅವರು ಒಂದು ಹಫ್ತ ಕಾರಣ ಮತ್ತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡಿದ್ರು ಈ ಸಿನಿಮಾದಲ್ಲೂ ಅವರು ನನ್ನ ಮುಂದಿನ ಹಂತಕ್ಕೆ ಕರ್ಕೊಂಡೋಗಿದ್ದಕ್ಕೆ ಆ ಟೈಮಲ್ಲೂ ನನ್ನ ಜೊತೆಲಿ ನಿಂತಿದ್ದಕ್ಕೆ ರಾಜೇಶ್ ಅವ್ರಿಗೆ ಥ್ಯಾಂಕ್ಸ್ ಹಂಗೆ ಅವ್ರಿಗೆ ಅವ್ರನ್ನ ಯಾವಾಗ ಸಿಕ್ಕಿದ್ರು ಕತ್ಲೆಯಲ್ಲಿ ಸಿಕ್ಕಿದ್ರು ಶೂಟಿಂಗಲ್ಲಿ ಮಾತ್ರ ಬೆಳಕಲ್ಲಿ ಸಿಕ್ಕಿದ್ರು ಥ್ಯಾಂಕ್ ಯು ಚಂದ್ರಣ್ಣ ಹಂಗೆ ಈ ಸಿನಿಮಾದಲ್ಲಿ ಏನಿಲ್ಲದೆ ಹೋದ್ರು ನನ್ನ ಬ್ರದರ್ ಅಂತ ಹೇಳಿ ನನ್ನ ಜೊತೇಲಿ ಬೆನ್ನೆಲುಬಾಗಿ ನಿಂತ್ಕೊಂಡಂಥ ಮಾಸ್ತಿ ಅವ್ರಿಗೆ ಥ್ಯಾಂಕ್ ಯು ಹಂಗೆ ನನ್ನ ಗೆಳೆಯ ಅವನಿಗೆ ಥ್ಯಾಂಕ್ಸ್ ಹೇಳಿದ್ರೆ ಇಷ್ಟ ಆಗಲ್ಲ ಲವ್ ಯು ಹಾಗೆ ಇಲ್ಲೆಲ್ಲ ಬಂದಿರೋ ನನ್ನ ಫ್ಯಾಮಿಲಿಯವ್ರಿಗೆ ನನ್ನ ಸ್ನೇಹಿತರಿಗೆ ಮೀಡಿಯಾದವ್ರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಹಂಗೆ ಧನ್ಯವರ ಆ್ಯಕ್ಟ್ ಮಾಡಿದ್ದಕ್ಕೆ ನಿಮಗೂ ಥ್ಯಾಂಕ್ ಯು ಹಂಗೆ ಕತೆ ಕೊಟ್ಟಂಥ ಸತ್ಯ ಅವ್ರಿಗೂ ಥ್ಯಾಂಕ್ ಯು ಜಾಸ್ತಿ ಹೊತ್ತು ಟೈಮ್ ತೊಗೊಳಲ್ಲ ಮಾತಾಡೋಕ್ಕೆ ಭಯ ಆಗ್ತಾ ಇದೆ ಅಣ್ಣ ಶಿವಣ್ಣ ಭಯ ಆಗ್ತದೆ ನೀವೇ ಬಂದುಬಿಡಿ ಅಣ್ಣ ಪ್ಲೀಸ್ ಓಕೆ